ಏನ್ ಕಾಳಿದಾಸ್, ಎಷ್ಟು ಅವಸರದಿಂದ ಹೋಗ್ತಾ ಇದ್ದೀರಲ್ಲ, ಎಲ್ಲಿಗೆ ಬಯಸಿದ್ದೀರ ನಿಮ್ಮ ಪ್ರಯಾಣ?
ಶಕುಂತಲ, ನೀನೇಕೆ ಬಂದೆ ಇಲ್ಲಿಗೆ?
ಯಾಕೆ ಬರಬಾರ್ದಾಗಿತ್ತೆ? ನಾನು ನಿಮ್ಮ ಪ್ರೇಯಸಿ, ಇನ್ ಮುಂದೆ ನಿಮ್ಮನ್ನ ಮದುವೆ ಆಗೋಳು. ಅದು ಅಲ್ಲದೆ ನಿಮ್ಗೋಸ್ಕರ ಗಂಡನಿಗೆ ವಿಷ ಹಾಕಿ ಎಲ್ಲ ಹಣ ನಾನು ದೋಚ್ಕೊಂಡು ಬಂದಿದ್ದೀನಿ. ಅದು ಅಲ್ಲದೆ ನಿಮ್ ಬಿಟ್ಟು ನಂಗೆ ಬೇರೆ ಯಾರ ಗತಿ ಇದ್ದಾರೆ? ಎಲ್ಲಿಗೆ ಬರ್ಲಾರ್ದು ಮತ್ತೆ ಬೇರೆ ಎಲ್ಲಿ ಹೋಗ್ಬೇಕು ನಾನು?
ಈ ಸಮಯದಲ್ಲಿ ಇಲ್ಲಿಗೆ ಬರುವುದು ಸರಿಯಲ್ಲ. ಏನೇ ಅಷ್ಟೇ ಇರಲಿ, ನಾನು ಏನಷ್ಟು ಮನೆಯಲ್ಲಿರುವ ಹಣವೆಲ್ಲ ದೋಚಿಕೊಂಡು ಬಂದಿರುವೆ.
ಮನೇಲಿದ್ದ ಹಣ, ಬೆಳ್ಳಿ, ಬಂಗಾರ ಎಲ್ಲಾನು ದೋಚ್ಕೊಂಡು ಬಂದಿದ್ದೀನಿ. ಅದು ಅಲ್ಲದೆ ನೀವೇ ನನ್ನ ಸರ್ವಸ್ವ ಅಂದ್ಮೇಲೆ ಇದನ್ನೆಲ್ಲ ತೆಗೆದುಕೊಂಡು ನಾನೇನ್ ಮಾಡ್ಲಿ? ಒಟ್ಟಿನಲ್ಲಿ ನೀವು ನನ್ನ ಪ್ರೀತಿಯಿಂದ ಮದುವೆಯಾಗಿ ನನ್ನ ಜೊತೆಗೆ ಸಂಸಾರ ಮಾಡ್ಬೇಕು. ಹಾ, ಬೇಗ ನನ್ನ ಕೊಳಗೆ ತಾಳಿ ಕಟ್ಟಿ.
ಶಕುಂತಲ, ನಿನ್ನ ಕೊರಳಿಗೆ ಮಾಂಗಲ್ಯ ಸೂತ್ರ ಕಟ್ಟೋಕ್ಕಿಂತ ಮೊದಲು ನಿನ್ನ ಗಂಡ ಸತ್ತ ಸಂತೋಷದಲ್ಲಿ ಮೊದಲು ಸಂಭ್ರಮ ಆಚರಿಸೋಣ. ಆ ನಂತರ ನಿನ್ನನ್ನು ಎಲ್ಲಿಗೆ ಮುಟ್ಟಿಸಬೇಕು ಅಲ್ಲಿಗೆ ಮುಟ್ಟಿಸುತ್ತೇನೆ.
ಅಷ್ಟೇ ಮಾಡಿ. ಇಂಥ ಪ್ರೀತಿಯ ಸಂದರ್ಭದಲ್ಲಿ ಪ್ರಾರಂಭವಾಗಲಿ ಪ್ರೇಮದ ಪಯಣ.
ಈ ಪ್ರೇಮದ ಪ್ರೇರಣ ನಿನ್ನ ಮನಪೂರ್ವಕವಾಗಿ ಆಡಿಕೊಡಬೇಕು. ಮುಂದೆ ಎಂತ ಅವಕಾಶ ಸಿಗಲಾರದೆ ಮಗನಿಗೆ.
ಯಾಕೆ
ಇಲ್ಲಿ ಮುಂದೆ ನೀನು ನನ್ನ ಪ್ರೇಯಸಿ ಅಲ್ಲ, ನನ್ನ ಪಾಲಿಗೆ ಸತ್ತಿ.
ಸತಿ? ಇದೇನು
ಸತ್ತಿ ಅಲ್ಲ, ಸತಿ ಅಂತ ಹೇಳಿದೆ.
ಓ, ನಾನ್ ನಿಮ್ಮ ಸತಿ, ನೀವೇ ನನ್ನ ಪತಿ.
ಎಲ್ಲರಿಗೂ ಗತಿಯ ದೇವರೇ ಬಲ್ಲ. ಪ್ರಾರಂಭಿಸು ಪ್ರೇಯಸಿ ಸಂಭ್ರಮ.
O priyatame, priyathame, priyathame,
Priyadarshini
ಒಂದಾಗಿ
hrudayavu hrudayavu ondagi
ನಿನ್ನಯ ಪ್ರೇಮದ ಸುಳಿಯಲ್ಲಿ ಸಿಲುಕಿದ ನಾಂದಗಲಿ. priyadarshini
ಧರ್ಮರಾಜ್, ಎಲ್ಲಿ ಹೊರಟೆ?
ನಾನು ಅರ್ಜೆಂಟವಾಗಿ ವಿದೇಶಕ್ಕೆ ಹೋಗ್ಬೇಕಾಗಿದೆ.
ಧರ್ಮರಾಜ್, ನೀನ್ ವಿದೇಶಕ್ಕೆ ಹೋದ್ರೆ ನಾನೆಲ್ಲಿ ಹೋಗ್ಲಿ?
ನೀ ನೇರವಾಗಿ ಸುಡಗಾಡಕ್ಕೆ ಹೋಗ್ಬೇಕಾಗಿದೆ.
ನಾಲ್ಗೆನ ಸ್ವಲ್ಪ ಹತೋಟಿಲಿ ಇಟ್ಕೊಂಡು ಮಾತಾಡು. ನಿನಗೋಸ್ಕರ ಎಲ್ಲವನ್ನು ಬಿಟ್ಟು ಬಂದ ದಿಕ್ಕಿಲ್ಲದ ಹಕ್ಕಿ ನಾನು. ಅದಲ್ಲದೆ ನನ್ನ ಗಂಡನಿಗೆ ವಿಷ ಹಾಕಿ ಎಲ್ಲರನ್ನು ಬಿಟ್ಟು ಈ ಹಣ ತೆಗೆದುಕೊಂಡು ನಾನು ಓಡಿ ಬಂದಿದ್ದೀನಿ. ನಿನ್ನ ಪ್ರೀತಿಯ ಮಾತು ಎಲ್ಲ ಮರೆತು ಬಿಟ್ಟಿಯಾ?
ಶಕುಂತಲ, ನಿನ್ನ ಯೌವನವನ್ನು ಉಂಡಾಗಲೇ ಸುಟ್ಟು ಹೋದ ಸುಡುಗಾಡಲು ನಾನು ಆಡಿದ ಪ್ರೀತಿಯ ಮಾತುಗಳನ್ನು ಮತ್ತೆ ಎತ್ತದಿರು ಪ್ರೀತಿಯ ಪುಸ್ತಕದ ಪುಟವನ್ನು. ನನ್ನ ಮೋಹದ ಮಾತುಗಳಿಗೆ ನೀನು ಮನಸೋತಾಗಲೇ ನಾನು ತಿಳಿದುಕೊಂಡೆ ನೀನನ್ನು ಕಲಿತ ಕತ್ತೆ ಎಂದು.
ಚಾಂಡಾಲ, ನಿನಗೋಸ್ಕರ ನನ್ನ ದೇವರಂತ ಗಂಡನ್ಗೆ ನನ್ನ ವಿಷ ಹಾಕಿ ವಂಚಿಸ್ಬಿಟ್ಟೆ. ನನ್ನ ಪವಿತ್ರವಾದ ದೇಹವನ್ನ ನಿನ್ಗೆ ಉಣ್ಣಲು ನೀಡಿದೆ. ನನ್ನ ದೇಹವನ್ನ ಉಂಡು ನನ್ನ ಯೌವನವನ್ನೆಲ್ಲ ಹೀರಿ ನನಗೆ ಮದುವೆ ಆಗ್ತೀನಂತ ಈಗ ಮೋಸ ಮಾಡ್ತೀಯಾ?
ಇದು ಮೋಸವಲ್ಲ ಶಕುಂತಲ, ಈ ಕಲಿಯುವ ಕಾಮುಕರು ಮಾಡುವ ಕುತಂತ್ರವಿದು. ಯೌವನದ ಹೆಣ್ಣುಗಳು ಬಯಸುವ ಕಾಮುಕರೆಂದರೆ ಹಸದ ಹೊಟ್ಟೆಗಾಗಿ ಬಂದ ಭಿಕ್ಷಕರಿದ್ದಂತೆ. ಭಿಕ್ಷಕ ಬಂದ ಈ ಬೇಕಾದ್ದನ್ನು ಕೇಳ್ತಾನೆ, ಆದರೆ ಅವನಿಗೆ ಅವನು ನೀಡಬೇಕು, ಈ ಅವನು ನೀಡಬಾರದು ಎಂಬುದು ತಿಳಿದುಕೊಳ್ಳಬೇಕಾದದ್ದು ಆ ಮನೆಯ ಯಜಮಾನಿಯ ಧರ್ಮ. ಅದನ್ನು ಬಿಟ್ಟು ಭಿಕ್ಷಕ ಕೇಳಿದ ಮಾತ್ರಕ್ಕೆ ಒಟ್ಟಿಗೆ ಅನ್ನವನ್ನು ನೀಡಲು ಬಿಟ್ಟು ದೇವರಿಗಿಟ್ಟ ಹಾಲೆಂಬ ಚೀಲವನ್ನು ನೀಡಿದಾಗ ಅದು ಭಿಕ್ಷಕರ ತಪ್ಪೇ? ನೋ ಲವರ್, ಅದು ನೀಡಿರುವ ತಪ್ಪು. ಅಂದಾಗ ಇದನ್ನು ತಪ್ಪೇ ಇದೆ ನನ್ನದು.
ಹೌದು, ನಾನು ತಪ್ಪು ಮಾಡಿರ್ಬೋದು, ಆದ್ರೆ ಇದರಲ್ಲಿ ನಿನ್ನದು ಪಾಲಿದೆ. ಅಂದ್ಮೇಲೆ ನಾವಿಬ್ರು ಅಪರಾಧಿಗಳು. ಈ ರೀತಿ ತಪ್ಪು ಮಾಡೋದಕ್ಕೆ ನೀನೇ ಹಾದಿ ತೋರಿಸಿದೆಯಲ್ಲ, ನನ್ ಮೇಲೆ ವಿಶ್ವಾಸವಿಲ್ಲ.
ವಿಶ್ವಾಸ, ನಾನು ನಿನ್ನ ಮೇಲೆ ವಿಶ್ವಾಸ ಇಡಬೇಕೆ? ಏನಂತಿಡಲಿ ನಿನ್ನ ಮೇಲೆ?
ಸಾಯೋವರೆಗೂ ನಿನ್ನನ್ನೇ ನಂಬಿ ಬಂದ ಹೆಣ್ಣು ನಾನು ಅಂತ ನನ್ನ ಮೇಲೆ ವಿಶ್ವಾಸ ಇಡಬೇಕು.
ಇದು ಸಾಧ್ಯವಿಲ್ಲದ ಮಾತು ಶಕುಂತಲ. ಏಕೆಂದರೆ ಉಳುವ ಅನ್ನದಲ್ಲಿ ಇಷ್ಟಾಕೋ ಮಾ ಚಾಂಡಲಿ ನೀನು. ಮಾನವಂತರ ಮಗಳಾದರು ಮುತ್ತೈದಾಗಿ ಬಾಳೆಂದ ಎತ್ತವರು ನಿನ್ನನ್ನು ಕೊಟ್ಟರು. ಅವರ ಎದೆಗೆ ಹೊತ್ತು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನಿಗೆ ವಂಚನೆ ಮಾಡಿ ನನ್ನಂತ ಪಡಪದಂತೆ ಕೆಲಿ ಸರಸವಾಡುವ ನಿನ್ನಂತ ಸೂಳೆ ಮೇಲೆ ನಾನು ವಿಶ್ವಾಸ ಮಾಡಬೇಕೆ? ಮಿನ್ನನ ಸಲುವಾಗಿ ಮಾಡಿಕೊಂಡ ಗಂಡನಿಗೆ ಸಾಕಿಕೊಂಡ ನಿನ್ನಂತ ರಣ್ಣಿಯ ಮೇಲೆ ನಾನು ವಿಶ್ವಾಸ ಮಾಡಬೇಕೆ? ಎಲ್ಲಿದೆ ನಿನ್ನ ಹತ್ರ ವಿಶ್ವಾಸ? ಶಕುಂತಲ, ನಿನ್ನ ಮೇಲೆ ವಿಶ್ವಾಸ ಮಾಡುವನು ಮತ್ತೆ ತೇಲ ಹುತ್ತಿನಲ್ಲಿ ಕೈ ಇಡುವುದೇನು? ಎರಡೂ ಒಂದೇ. ಮರೆತು ಬಿಡು ಶಕುಂತಲ ಈ ಕರ್ಮರಾಜನ ಕರುಣೆಯನ್ನು.
ಅಂದ್ರೆ ನನ್ ಕೊರಳಿಗೆ ನೀನು ತಾಳಿ ಕಟ್ಟೋದಿಲ್ವೇ? ನಾನ್ ಕೆಟ್ಟಿದ್ದು ನಿನ್ನ ಸಲುವಾಗಿ. ಅಂದ್ಮೇಲೆ ನನ್ ಕೊರಳಿಗೆ ತಾಳಿ ಕಟ್ಟಲೇಬೇಕು. ಇದು ನಿನ್ಗೆ ಕಟ್ಟಿಟ್ಟ ಬುತ್ತಿ.
ಕಟ್ಟಿಟ್ಟ ಬುದ್ಧಿಯಾಗಲು ನಾನೇನು ಹುಟ್ಟಿ ಬರುವಾಗ ಬ್ರಹ್ಮನಲ್ಲೇ ಬರೆದ ಕೊಟ್ಟ ಬಂದಿಲ್ಲ ನಿನ್ನ ಕೊರಳಿಗೆ ತಾಳಿ ಕಟ್ಟನೆ ಎಂದು. ತಾಳಿ ಕಟ್ಟಿಸಿಕೊಳ್ಳುವ ಹೃದಯ ನಿನ್ನಲ್ಲಿ ಇದೆಯಾ? ನಿನ್ನಂತ ರಂಡ ಮಣಿಗೆ ತಾಳಿ ಕಟ್ಟಲು ನನ್ನ ಬುದ್ಧಿಯಿಂದ ಕೆಟ್ಟು ಹೋಗಿಲ್ಲ. ನನ್ನ ಬುದ್ಧಿ ನನ್ನ ತೋಟದಲ್ಲಿದೆ. ಪವಿತ್ರ ಮಂಗಲಸೂತ್ರ ತಾಳಿಯ ತಿಳುವಳಿಕೆ ತಿಳಿಯಲಾರ ನೀನೊಂದು ತಿರಬೋಕಿ.
ಮಾತಾಡು ಮಾತಾಡು, ಮನ್ಸಿಗೆ ಬಂದಂತೆ ಮಾತಾಡು, ನಾನು ಬೇಡ ಅನ್ನೋದಿಲ್ಲ. ಆಯ್ತು, ನೀನು ನನ್ನ ಕೈಗೆ ತಾಳಿ ಕಟ್ಟದೆ ಇದ್ರೆ ಸರಿ, ಆದ್ರೆ ನನ್ನ ಜೊತೆಗೆ ನೀನು ಸುಖವಾಗಿ ಸಂಸಾರ ಮಾಡ್ತೇ ಹೇಳು.
ಶಕುಂತಲ, ಉತ್ತರಗೆ ಗೊತ್ತಾಗಬೇಕು ಶಿವಶೈವ ತತ್ವಗಳು. ಕುರಿ ಕತ್ತಿ ಕತ್ತರಿಸಲಿಗೆ ಗೊತ್ತು ಮಂತ್ರ ಪಡಿಸುವ ಪಾಠ. ಮಂಗಲ ಕೈಯಲ್ಲಿ ಮಾಣಿಕ್ಯ ಕೊಟ್ಟರೆ ಅದರ ಬೆಲೆ ತಿಳಿಯಬಲ್ಲದೆ? ಕಿವುಡನ ಮುಂದೆ ಪುಣ್ಯದ ಫಲ ಹೇಳಿದರೆ ಅದರ ಅರ್ಥ ತಿಳಿಯಬಲ್ಲದೆ? ಅದರಂತೆ ನಿನ್ನಂತ ಸುಳ್ಳಿಗೆ ಗೊತ್ತಾಗಬೇಕು ತಾಳಿಯ ಬೆಲೆ.
ಹಾಗಾದ್ರೆ ಮುಂದೆ ನನ್ನ ಗತಿ?
ಅಳಿಸಿದ ಅನ್ನವನ್ನು ತಿನ್ನಲು ಯಾರಾದರೂ ಮನಸ್ಸು ಮಾಡಬಹುದೇ? ಶಕುಂತಲ, ಹಾವಿರೋ ಹುತ್ತಿನ ಮೇಲೆ ಯಾರಾದರೂ ಮಲಗಬಹುದೇ? ಉರಿಯುವ ಕೆಂಡ ಯಾರಾದರೂ ಉಡಿಯಲ್ಲಿ ಕಟ್ಟಿಕೊಳ್ಳಬಹುದೇ? ಇವೆಲ್ಲವೂ ಅಪಾಯಕ್ಕೆ ಮೂಲ. ಅದಕ್ಕಾಗಿ ನಿನ್ನನ್ನು ಬಿಟ್ಟು ಹೋಗುವುದೇ ಉತ್ತಮ ಎಂದು ನಾನು ತೀರ್ಮಾನ ತೆಗೆದುಕೊಂಡಿದ್ದೇನೆ.
ಏ ಮುಚ್ಚೋ ಬಾಯಿ ಚಾಂಡಾಲ, ಹೆಚ್ಚಿಗೆ ಮಾತಾಡಿದ್ರೆ ಬಂದು ಎದೆಗೋಗುತ್ತೀನಿ. ಬೋಳಿ ಮಗನೇ, ಮತ್ತೊಬ್ಬರ ಜೀವನ ಪಾವನ ಮಾಡೋದಕ್ಕಾಗಿ ನನ್ನ ಜೀವನ ಹಾಳು ಮಾಡ್ತೀಯೇನೋ? ಏ, ಇದರ ಪರಿಣಾಮ ಏನಾಗುತ್ತೆ ನಿನಗೆ ಗೊತ್ತಿದೆಯೇನೋ?
10 ಜನರಿಗೆ ಹಾಸಿಗೆ ಹಾಸುವ ಲೇಸಿಗೆ ಸುಳ್ಳು ನೀನಾಗು.
ಏ, ಒಂದು ನನ್ ಕೊಳಗೆ ತಾಳಿ ಕಟ್ಟಬೇಕು, ಇಲ್ಲ ಈ ನನ್ನ ಗುಂಡಿಗೆ ನೀನು ಆಹುತಿ ಆಗ್ಬೇಕು. ಏನೋ ಜಗತ್ತಿನಲ್ಲಿ ನೀನೊಬ್ಬ ಬುದ್ಧಿವಂತ ತಿಳ್ಕೊಂಡಿದೀಯಾ? ಹೇಳು, ನನ್ ಕೊಳಗೆ ತಾಳಿ ಕಟ್ತೀಯಾ? ಹಾ, ಮಾತಾಡು, ಯಾಕೆ ಸುಮ್ಮನಾಗ್ಬಿಟ್ಟೆ?
ಏನಾಗುತ್ತದೆ?
ಮಾತಾಡೋ, ಹೇಳಿದ ತೀರ್ಪು ಏನಂತ?
ಅಂದರೆ ನನ್ನನ್ನು ಕೊಲೆ ಮಾಡುವಷ್ಟು ಧೈರ್ಯ ನಿನ್ನಲ್ಲಿದೆಯಾ?
ನೀನಲ್ಲ, ನಿಮ್ಮ ಅಪ್ಪನಿಗೂ ಕೊಲೆ ಮಾಡೋ ಧೈರ್ಯ ನನಗಿದೆ.
ಈ ಕರ್ಮರಾಜನ ಕೊಲೆ ನನ್ನ ಕೊಲೆ. ಶಕುಂತಲ, ನನ್ನ ಕೊಲೆ ಮಾಡೋದು ಒಂದು ಕಡೆ ಇರಲಿ, ನನ್ನ ಭಾವಚಿತ್ರ ನೇತಾಕಿ ನನ್ನ ಭಾವಚಿತ್ರಕ್ಕೆ ಕೊಲೆ ಮಾಡುವಷ್ಟು ಧೈರ್ಯ ಈ ಪ್ರಪಂಚದಲ್ಲಿ ಯಾವ ಗಂಡಸರಿಗೂ ಇಲ್ಲ. ನಿನ್ನಂತ ಗಂಡಿಗೆ ಆ ಶಕ್ತಿ ಎಲ್ಲಿಂದ ಬಂತು?
ನೋಡು, ಬೇಡ ನೋಡು, ಆರ್ತಿ ಮಾತಾಡ್ಬೇಡ. ಹೆಣ್ಣು ಹಠಮಾರಿ, ನನ್ ಮಾತ್ ಕೇಳು. ಸುಮ್ನೆ ಪ್ರಾಣ ಕಳ್ಕೊಳ್ಬೇಡ. ಹೇಳ್ತಾ ಇದ್ದೀನಿ ಕೇಳು, ನನ್ ಮಾತ್ ಕೇಳು. ಏ ಪಾಪಿ, ಕೊನೆಗೂ ನನಗೆ ತಕ್ಕ ಶಿಕ್ಷೆ ಕೊಟ್ಟಿದೆ.